ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಜಾತಿಯ ಒತ್ತಕ್ಷರಗಳು ಬ, ಪ, ಳ, ಸ, ವ, ಜ ಇವುಗಳಿಗೆ ಒತ್ತಕ್ಷರ ಶಬ್ದಗಳು. ಅದಕ್ಕಿಂತ ಮೊದಲು ಇವತ್ತಿನ ಹಿತನುಡಿ. ಸಮಯದ ಜೊತೆ ನಡೆಯುವ ಅವಶ್ಯಕತೆ ಇಲ್ಲ, ಸತ್ಯದ ಜೊತೆ ನಡೆಯಿರಿ, ಆಗ ಒಂದು ದಿನ ಸಮಯವೇ ನಿಮ್ಮ ಜೊತೆ ನಡೆಯುತ್ತದೆ. ಈಗ ಬ ಪದಕ್ಕೆ ಒತ್ತಕ್ಷರಗಳು. ಮೊದಲನೇದಾಗಿ ಕಬ್ಬು, ಇಬ್ಬರು, ಹುಬ್ಬು, ಡಬ್ಬಿ, ಕಬ್ಬಿಣ, ಇಬ್ಬನಿ, ಅಬ್ಬಬ್ಬ, ಕೊಬ್ಬು, ಅಬ್ಬರಿಸಿ, ಹಬ್ಬ, ರಸಗಬ್ಬು, ನಾನೊಬ್ಬ, ಉಬ್ಬರ, ರಬ್ಬರ್, ಹೆಬ್ಬಾವು. ಈಗ ಪ ಅಕ್ಷರಕ್ಕೆ ಒತ್ತಕ್ಷರಗಳು. ಪಪ್ಪಾಯಿ, ಅಪ್ಪ, ದಪ್ಪ, ಟಿಪ್ಪಣಿ, ಸೊಪ್ಪು, ತುಪ್ಪ, ದುಪ್ಪಟ್ಟು, ಮುಪ್ಪು, ತಪ್ಪು, ಅಪ್ಪಣೆ, ನೆಪ್ಪು, ಒಪ್ಪಿಗೆ, ಕಪ್ಪೆ, ನಿಪ್ಪಟ್ಟು, ಉಪ್ಪು. ಈಗ ಳ ಅಕ್ಷರಕ್ಕೆ ಒತ್ತಕ್ಷರಗಳು. ಹಳ್ಳ, ಕೊಳ್ಳ, ಬೆಳ್ಳಗೆ, ಮುಳ್ಳು, ಬೆಳ್ಳುಳ್ಳಿ, ಎಳ್ಳು, ಉಳ್ಳವರು, ಬಳ್ಳಿ, ಹಳ್ಳಿ, ಕಳ್ಳ, ಸುಳ್ಳು, ಪೊಳ್ಳು, ಬೆಳ್ಳಿ, ಜೊಳ್ಳು, ಸೊಳ್ಳೆ. ಇವು ಳ ಅಕ್ಷರಕ್ಕೆ ಒತ್ತಕ್ಷರಗಳು. ಈಗ ಸ ಅಕ್ಷರಕ್ಕೆ ಒತ್ತಕ್ಷರಗಳು. ಮನಸ್ಸು, ತೇಜಸ್ಸು, ತಪಸ್ಸು, ರಸ್ಸೆ, ಬಸ್ಸು, ಹುಮ್ಮಸ್ಸು, ಆಯಸ್ಸು, ಧನಸ್ಸು, ವಯಸ್ಸು, ಶಿರಸ್ಸು, ಅಸ್ಸಾಂ, ಒರಿಸ್ಸಾ ಮತ್ತು ನಿಸ್ಸೀಮ. ಇವು ಸ ಅಕ್ಷರಕ್ಕೆ ಒತ್ತಕ್ಷರಗಳು. ಈಗ ವ ಅಕ್ಷರಕ್ಕೆ ಒತ್ತಕ್ಷರಗಳು. ಅವ್ವ, ಸುವ್ವಿ, ದೆವ್ವ, ಜವ್ವನ, ಓಬವ್ವ, ನಿವ್ವಳ, ಸಾಕವ್ವ, ಮಲ್ಲವ್ವ, ತವ್ವೆ, ಟುವ್ವಿ, ಅವ್ವಯ್ಯ, ಬಾರವ್ವ. ಇವು ವ ಅಕ್ಷರಕ್ಕೆ ಒತ್ತಕ್ಷರಗಳು. ಈಗ ಜ ಒತ್ತಕ್ಷರಗಳು. ಅಜ್ಜ, ಅಜ್ಜಿ, ಹೆಜ್ಜೆ, ಗೆಜ್ಜೆ, ಬೊಜ್ಜು, ಗೊಜ್ಜು, ಉಜ್ಜು, ಕಜ್ಜಾಯ, ಸಜ್ಜಿಗೆ, ಲಜ್ಜೆ, ಬಜ್ಜಿ, ಮಜ್ಜಿಗೆ, ನುಜ್ಜು, ಸಜ್ಜನ, ಮೂಕಜ್ಜಿ, ಗೆಜ್ಜೆನಾದ. ಇವಿಷ್ಟು ಜ ಒತ್ತಕ್ಷರಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.